ನಮಸ್ತೆ ಮಾತೆರೆಗ್ಲ, ಎನ್ನ ಕ್ರಿಯೇಟಿವ್ ಲೈಫ್ ಕಾರ್ಲಾ ಚಾನಲ್ಗೆ ಸ್ವಾಗತ. ಎಂಚೊಲ್ಲರ್ ಮಾತೆರ್ಲ? ನನರ್ದ್ ಮಿತ್ತ್ ಕ್ರಿಯೇಟಿವ್ ಲೈಫ್ ಕಾರ್ಲಾ ಚಾನಲ್ ಪನ್ಪಿನ ಪುದರ್ ಬದಲಾದ್ PAMMY's vlog and recipe ಪನ್ಪಿನ ಚಾನಲ್ ಶುರುವಾಪುಂಡು. ನೆಕ್ಕ್ ನಿಕಲ್ನ ಮಾತೆರ್ನಲ ಸಪೋರ್ಟ್ ಬೋಡು. ಅಂಚೆನೆ ಎಂಕ್ಲೆಲ್ಲಡಾಯಿನ ಒಂಜಿ ಗಣೋಮ ಬೊಕ್ಕ ಸತ್ಯನಾರಾಯಣ ಪೂಜೆದ ಒಂಜಿ ವಿಡಿಯೋನು ವ್ಲಾಗ್ ಮಲ್ತ್ ತೋಜಪಾವೊಂದುಲ್ಲೆ. ಪುಲ್ಯನ ಭಟ್ರು ಬತ್ತುದು ಗಣೋಮವು ಬೋಡ್ತಿನ ವ್ಯವಸ್ಥೆನ್ ಮಲ್ತೊಂದುಲ್ಲೆರ್. ಅಂಚೆನೆ ಪಿದಯಿಡ್ದ್ ತುಳಸಿ ಕಟ್ಟೆದಲ್ಪ ಸತ್ಯನಾರಾಯಣ ದೇವೆರ್ನ ಪೂಜೆಗ್ ರೆಡಿ ಮಲ್ತೊಂದುಲ್ಲೆರ್. ಸತ್ಯನಾರಾಯಣ ಪೂಜೆಗ್ ದೇವೆರ್ನ ಫೋಟೋಕು ಪೂ ಪಾಡ್ದ್ ರೆಡಿ ಮಲ್ತೊಂದುಲ್ಲೆರ್. ಅಂಚೆನೆ ಈ ವಿಡಿಯೋ ಮಲ್ಪುನಗ ಒಂತೆ ಮಿಸ್ಟೇಕ್ ಆತುಂಡು, ಐಕ್ ನಿಕುಲು ಮಾತೆರ್ಲ ಸಹಕರಿಸಾವೊಡು ಯಾನ್ ಕೇನೊಂದುಲ್ಲೆ. ಐಡ್ದ್ ಬೊಕ್ಕ ಬತ್ತಿನ ಬಿನ್ನೆರೆಗ್ ಕುಲ್ಲರೆ ಆಸನದ ವ್ಯವಸ್ಥೆನ್ಲ ಮಲ್ತುದುಂಡು. ಉಂದು ಪುಲ್ಯಕಾಂಡೆದ ವಿಡಿಯೋ ಆಯಿನೆಟ್ಟಾತ್ರ ನೆಟ್ಟ್ ಆತ್ ಜನ ದಾಲ ತೋಜುಜಿ. ಐಡ್ದ್ ಬೊಕ್ಕ ಕಾಂಡೆದ ಟಿಫಿನ್ಗ್ ಸಜ್ಜಿಗೆ ಬೊಕ್ಕ ಚಾತ ರೆಡಿ ಮಲ್ದ. ಐಡ್ದ್ ಬೊಕ್ಕ ಭಟ್ರು ಗಣೋಮದ ಪೂಜೆನ್ ಶುರು ಮಲ್ತೆರ್. ಗಣೋಮದ ಪೂಜೆದ ಪುಗೆ ಇಡೀ ಇಲ್ಲಡ್ ದಿಂಜೊಡು ಪನ್ಪೆರ್. ಅಂಚ ಈ ವಿಡಿಯೋ ಒಂಚೂರು ಕತ್ತಲೆ ಬೈದುಂಡು. ಅಂಚೆನೆ ಗಣೋಮದ ಪೂಜೆಯನ್ನ ಭಟ್ರು ಶುರು ಮಲ್ತೆರ್. ಐಡ್ದ್ ಬೊಕ್ಕ ಸತ್ಯನಾರಾಯಣ ದೇವೆರ್ನ ಪೂಜೆಗ್ ಕುಲ್ಲುದಾಂಡ್. ನಮಕ್ ಮಾತೆರೆಗ್ಲ ಶ್ರೀ ಸತ್ಯನಾರಾಯಣ ದೇವೆರ್ ಎಡ್ಡೆನ್ ಮಲ್ಪೊಡು ಪಂಡುದು ಯಾನ್ ಈ ಮೂಲಕ ದೇವಡ ಪ್ರಾರ್ಥನೆ ಮಲ್ಪುವೆ. ಮಧ್ಯಾಹ್ನ ಪೂಜೆ ಆಯಿ ಬೊಕ್ಕ ಅನ್ನ ಸಂತರ್ಪಣೆದ ವ್ಯವಸ್ಥೆನ್ಲ ಮಲ್ದುಂಡು. ಐಕ್ ಬೋಡಿತ್ತಿನ ವ್ಯವಸ್ಥೆನ್ ಮಲ್ಪರೆ ಪೂರ ರೆಡಿ ಮಲ್ತೊಂದುಲ್ಲೆರ್. ಐಡ್ದ್ ಬೊಕ್ಕ ನಮನ ಇಲ್ಲದ ಸತ್ಯನಾರಾಯಣ ದೇವೆರ್ನ ಪೂಜೆ ಶುರುವಾಂಡ್. ನಮಕ್ ಮಾತೆರೆಗ್ಲ ಶ್ರೀ ಸತ್ಯನಾರಾಯಣ ದೇವೆರ್ನ ಆಶೀರ್ವಾದ ಇಪ್ಪಡ್ ಪಂಡ್ದ್ ಯಾನ್ ಈ ಮೂಲಕ ಕೇನೊಂದುಲ್ಲೆ. ಅಂಚೆನೆ ಬತ್ತಿನ ಬಿನ್ನೆರೆಗ್ ಮಾತೆರೆಗ್ಲ ಸೊಲ್ಮೆಲು ಪಂಡ್ದ್ ಎನ್ನ ಈ ವಿಡಿಯೋನು ಇಡೆಗ್ ಮುಗಿತೊಂದುಲ್ಲೆ. ನಿಕ್ಲೆಗ್ ಉಂದು ವಿಡಿಯೋ ಎಂಚಾಂಡ್, ಇಷ್ಟ ಆಂಡ ಈ ವಿಡಿಯೋಗೊಂಜಿ ಲೈಕ್ ಕೊರ್ಲೆ. ಅಂಚೆನೆ ಈನಲ ಈ ವಿಡಿಯೋದ ಬಗ್ಗೆ ಪನರೆತ್ತುಂಡ ಕಮೆಂಟ್ದ ಮೂಲಕ ಪನ್ಲೆ. ಏರ್ ಪೂರ ಸಬ್ಸ್ಕ್ರೈಬ್ ಮಲ್ದಿಜಾರ ಅಕುಲು ಪೂರ ಸಬ್ಸ್ಕ್ರೈಬ್ ಮಲ್ಪರೆ ಮಾತ್ರ ಮದಪೊಚ್ಚಿ. ಓಕೆ ಬಾಯ್ ಪಂಡುದು ಈ ಎನ್ನ ವಿಡಿಯೋನು ಇಡೆಗೆ ಮುಗಿತೊಂದುಲ್ಲೆ. Okay bye.